Hi everyone, ನಾನು ನಿಮ್ಮ Sandarshini ಸ್ವಾಮಿ. ಸಹಚರಿ ಇಲ್ಲದ ಬದುಕು ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಟ್ವೆಂಟಿ ಇಂದಿನ ಸಂಚಿಕೆಯಲ್ಲಿ ವಿರಾಟ್ ಶೃಂಗಾರ್ನ ತನ್ನ ಗೆಳೆಯ ಎಂದು ಅದನ್ನು ನಂಬದೆ ಅವನನ್ನು ಒಮ್ಮೆ ಕರೆದು ಕಾಮಾಗೆ ಏನು ನಡೀತಿದೆ ಎಂದು ವಿಚಾರಿಸಿದಾಗ ಶೃಂಗಾರ್ ಶ್ರೀ ತನಗೆ ಲವ್ ಲೆಟರ್ ಬರೆದಿರೋದು ಎಂದು ಒಂದು ಲೆಟರ್ ಕೊಟ್ಟು ಇನ್ನೋಸೆಂಟ್ ಆಗಿ ನಾನು ತುಂಬ ಹೇಳ್ದೆ ವಿರಾಟ್, ಬಟ್ ಅವಳು ತುಂಬ ಹುಚ್ಚಿ ಥರ ನನ್ನ ಲವ್ ಮಾಡ್ತಿದ್ದಾಳೆ ಕಣೋ ಎಂದ ತಲೆ ತಗ್ಸಿ. ಮುಂದೆ ಶೃಂಗಾರ್, ಸಾರಿ ಕಣೋ, ಹುಡುಗಿಯಾಗಿ ಅವಳೇ ನನ್ನ ಅಪ್ರೋಚ್ ಮಾಡಿದಾಗ ಎಂದು ಮುಜುಗರದಲ್ಲೇ ಅವಳಿಗೆ ನೀನಂದರೆ ಇಷ್ಟ ಇಲ್ಲ, ನಿನ್ನಿಂದ ದೂರ ಇರೋಕ್ಕೆ ಇಷ್ಟಪಡ್ತಾಳೆ, ನಿನಗೂ ಹೇಗೂ ಅವಳಂದರೆ ಇಷ್ಟ ಇಲ್ಲ ಸೊ ಎಂದು ಮುಂದೆ ಮಾತಾಡದೆ ವಿರಾಟ್ ಕೋಪದ ಮುಖ ನೋಡಿ, ಪ್ರಾಮಿಸ್ ಮೊದಲು ನನಗೂ ಆ ಥರ ಭಾವನೆ ಇರಲಿಲ್ಲ, ಅವಳೇ ಅಷ್ಟು ಹಿಂಸೆ ಮಾಡಿದ್ಮೇಲೆ ನಾನು ಒಪ್ಪಿಕೊಂಡಿದ್ದು, ಈಗ ಅವಳಂದರೆ ನಾನು ನನಗೂ ಇಷ್ಟ ಆಗಿದೆ ಕಣೋ, ನಿನಗೂ ಗೊತ್ತು ಅಲ್ವಾ ನಾನು ಯಾರನ್ನೂ ಲವ್ ಮಾಡಿಲ್ಲ ಅಂತ ಎಂದು, ಸಾರಿ ಇದರಿಂದ ನಿನಗೆ ಏನಾದರೂ ಹರ್ಟ್ ಆಗಿದ್ರೆ ಎಂದ. ಶೃಂಗಾರ್ ಮಾತು ಕೇಳಿದ ವಿರಾಟ್ಗೆ ಅವನ ಮಾತು ಕೋಪ ತರಿಸಿದ್ರು. ತಪ್ಪು ಇವಂದಲ್ಲ, ಅವಳದು. ಅವಳು ಸುಮ್ಮನಿದ್ರೆ ಅವನು ಯಾಕೆ ಹೀಗಾಡ್ತಿದ್ದ? ಹೆಣ್ಣಾಗಿ ಅವಳಿಗೆ ಮರ್ಯಾದೆ ಇಲ್ಲ ಎಂದು ಗೆಟ್ ಲಾಸ್ಟ್, ನಿಮ್ಮ ಚಲ್ಲಾಟ ಎಲ್ಲ ಮನೆಯಿಂದ ಹೊರಗಿಟ್ಕೊಳ್ಳಿ, ಮನೇಲಿ ಚಿಕ್ಕ ಮಕ್ಕಳು ಇರ್ತಾರೆ ಎಂದು ಆದಷ್ಟು ಈ ದರಿದ್ರನ ನನ್ನ ಲೈಫ್ನಿಂದ ದೂರ ಮಾಡಬೇಕು ಎಂದು ಹೋಗ್ತಾನೆ. ತನ್ನ ರೂಮ್ ಡೋರ್ ಹಾಕಿ ಆ ಲೆಟರ್ ಹಿಡಿದ ವಿರಾಟ್ ಒಮ್ಮೆ ಅದನ್ನು ಓದಿದ. ಅದರಲ್ಲಿ ನಿಮಗೆ ನಾನು ಯಾಕೆ ಇಷ್ಟ ಆಗ್ತಿಲ್ಲ, ನನ್ನ ನೋಡಿದ್ರೆ ಹೇಗೀಗಾಡ್ತೀರಾ, ನಾನು ನಿರ್ಧಾರ ಮಾಡಿದ್ದೇನೆ ಆದಷ್ಟು ನಿಮಗೆ ಇಷ್ಟ ಆಗೋ ಥರ ನಡ್ಕೋಬೇಕು ಅಂತ, ಪ್ಲೀಸ್ ಆಕ್ಸೆಪ್ಟ್ my love ಅಂದಿತ್ತು. ಅದನ್ನು ಓದಿದ ವಿರಾಟ್ ಮುಷ್ಟಿ ಬಿಗಿದು ಕೋಪದಲ್ಲೇ ಶ್ರೀ ಬುಕ್ಸ್ಗಳಿರೋ ಕಡೆ ಹೋಗ್ತಾನೆ. ಅಲ್ಲಿ ಶೃಂಗಾರ್ ಮತ್ತು ಶ್ರೀ ಇರುವ ಫೋಟೋ ಜೊತೆಗೆ ಆ ಹ್ಯಾಂಡ್ ರೈಟಿಂಗ್ ಶ್ರೀದೆ ಅಂತ ನೋಡಿದ ವಿರಾಟ್ಗೆ ತುಂಬ ಕೋಪ ಬಂತು. ಇವಳಿಗೆ ಆ ಶೃಂಗಾರ್ ಇಷ್ಟ ಆಗಿದ್ದಾನ, ಇದೇನಾ ಈ ಇಂಡಿಯಾದ ಕಲ್ಚರ್, ಗಂಡ ಇರುವಾಗಲೇ ಇನ್ನೊಬ್ಬ, ಛೇ, ಅಷ್ಟಕ್ಕೂ ನಾನು ಬೇಡ ಅಂದಿದ್ರೆ ನಾನೇ ಹೊರಗಾಗ್ತಿದ್ದೆ, ಎಲ್ಲಾದರೂ ಹಾಳಾಗಿ ಹೋಗ್ಬೇಕಿತ್ತು. ನಾನು ನಾನು ನಿನಗೆ ಒಂದು ಚಾನ್ಸ್ ಕೊಡೋಣ ಅಂದ್ಕೊಂಡಿದ್ದೆ ಕಣೆ, ಆದರೆ ನೀನು ನೀನು ನನಗೆ ನನಗೆ ಮೋಸ ಮಾಡಿದ್ರ ಜೊತೆಗೆ ನನ್ನ ಬೆನ್ನಿಂದೆ ಇನ್ನೊಬ್ಬನ ಜೊತೆ ಹೀಗೆ.
ಎಂದು ಕೋಪದಲ್ಲೇ ಆ ಫೋಟೋನ ಸ್ವಲ್ಪ ಸರಿಯಾಗಿ ನೋಡ್ದ. ಮನೇಲಿ ಇರೋ ಥರ ಇದ್ದು ಅದ್ಯಾವ ಮಾಯದಲ್ಲಿ ಹೊರಗಾಗಿದ್ದಾಳೋ. ಇಬ್ರು ಮಾಲ್ ಅಂತೆಲ್ಲ ಸುತ್ತಿರೋ ಥರ ಕಾಣುತ್ತೆ. ಈ ಫೋಟೋ ಮಾಲ್ ಒಳಗೆ ನಿಂತು ತೆಗೆಸಿರೋ ಫೋಟೋ ಎಂದು ಚೂ ಬ್ಲಡಿ ಚೀಟರ್, ಇದಕ್ಕೆಲ್ಲ ಮುಂದೆ ಒಂದಿನ ಉತ್ತರ ಕೊಡ್ತೀನಿ ನೋಡ್ತೀರೆ ಎಂದು ತನ್ನ ಕೈಯಲ್ಲಿದ್ದ ಆ ಫೋಟೋನ ಇಸ್ಕಿ ಹುಂಡೆ ಸುತ್ತಿ ಅಲ್ಲು ಕಡ್ದು ಬಾತ್ರೂಮ್ ಬಿಸಾಕಿ ಫ್ಲಶ್ ಮಾಡ್ದ. ಅಲ್ಲಿಂದ ವಿರಾಟ್ ಶ್ರೀ ಅಂದ್ರೇನೆ ಅಸಹ್ಯದ ಥರ. ಅವಳನ್ನ ನೋಡೋನು. ಮನೇಲಿ ಯಾರಿಗಾದರೂ ಹೇಳಬೇಕು ಅಂದರೆ ಹೇಗೆ ಹೇಳೋಕ್ಕೆ ಸಾಧ್ಯ? ತನ್ನ ಹೆಂಡತಿ ಇನ್ನೊಬ್ಬನನ್ನ ಲವ್ ಮಾಡ್ತಿದ್ದಾಳೆ ಅಂತ ಹೇಳೋಕ್ಕಾಗುತ್ತಾ? ಅದಕ್ಕೆ ಚಿಕ್ಕ ಪುಟ್ಟ ವಿಷಯಕ್ಕೂ ಕೋಪನ ಅವಳ ಮೇಲೆ ತೀರಿಸ್ಕೊಳ್ಳೋನು. ಶ್ರೀ ಏನಾದರೂ ಕೇಳಿದ್ರೆ ಒಡೆಯೋಕೆ ಕೈ ಎತ್ತೋನು. ಮೊದಲೆಲ್ಲ ಅವಳನ್ನು ಕಾಲು ಹೇಳೋಕೆ ತುಳುನಲ್ಲಿ ಮಾತಾಡಿ ಕೋಪ ಬರೆಸ್ತಿದ್ದ. ಆಗಾಗ ಅವಳ ಜೊತೆ ಮಾತಾಡುವಾಗಲೂ ಶ್ರೀ ಕೂಡ ಸ್ವಲ್ಪ ಮಟ್ಟಿಗೆ ನಗುತ್ತಾ ಮಾತಾಡೋಳು ಅವನ ಜೊತೆ. ಬಟ್ ಈ ಫೋಟೋ ನೋಡಿದ್ಮೇಲೆ ಅವಳ ನೆರಳು ಕಂಡ್ರೂ ಕೋಪ ಮಾಡ್ಕೊಳ್ಳೋನು. ಹೀಗೆ ಒಮ್ಮೆ ಶ್ರೀ ಅವನ ಕೋಟ್ ಮೇಲಿದ್ದ ಲಿಪ್ಟಿಕ್ ಮಾರ್ಕ್ ನೋಡಿ, ಅದು ನಿಮ್ಮ ಕೋಟ್ ಮೇಲೆ ಎಂದು ತುಸು ಮುಜುಗರದಲ್ಲೇ ಲಿಪ್ಟಿಕ್ ಮಾರ್ಕ್ ಎಂದಳು ಮೆಲ್ಲಗೆ. ವಿರಾಟ್ಗೆ ಮೊದಲೇ ಅವಳಂದರೆ ಕೋಪ. ಈಗ ಅವಳು ಮಾತು ಅವನಿಗೆ ಕೋಪದಲ್ಲಿ ಸಿಡಿಯೋ ಥರ ಮಾಡಿತು. ವಿರಾಟ್ ಮನದಲ್ಲೇ ಇವಳು ಮಾತ್ರ ಅವನ ಜೊತೆ ತಪ್ಕೊಂಡು ಫೋಟೋ ತೆಗೆಸ್ಕೋಬೋದು, ನನಗೆ ಎಲ್ಲೋ ಬೈ ಮಿಸ್ ಆಗಿ ಹುಡುಗಿರ ತುಟಿ ತಾಕಿ ಲಿಫ್ಟಿಗೆ ಹಾಕಿರೋದಕ್ಕೆ ಎಷ್ಟೊಂದು ಅಧಿಕಾರದಲ್ಲಿ ಕೇಳ್ತಿದ್ದಾಳೆ ಎಂದು. ಹೌದೇ, ಏನಿವಾಗ ನನಗೆ ಹುಡುಗಿರು ಈ ಥರ ಮುತ್ತು ಕೊಡೋದು ತಗೊಳ್ಳೋದು ಕಾಮನ್, ನೀನು ಬೇಕಾದರೆ ಕೊಡು ಎಂದು ಅವಳ ಕೈ ಹಿಡಿದಾಗ ಶ್ರೀ ಹೆದರಿ ಬಿಡಿ ನನ್ನ ಎಂದು ಅವನಿಂದ ಕೈ ಕಿತ್ಕೊಂಡು ಹೊರಗೆ ಓಡಿದ್ಲು. ವಿರಾಟ್ ದವಡೆ ಬಿಗಿದು, ಗಂಡನಿಗೆ ಕೊಡೋಕೆ ಕಷ್ಟ, ಅದೇ ಅವನಿಗಾದರೆ ಲಾಡ್ಗಟ್ಲೆ ಕೊಡ್ಬೋದೇನೋ ಎಂದು ತುಟಿ ಕುಂಕಿಸ್ದ. ಹೀಗೆ ಇಬ್ಬರ ನಡುವೆ ಆಗಾಗ ಜಗಳ ಆಗುತ್ತಾ ಇತ್ತು. ಬಟ್ ಎಂದು ಶ್ರೀ ಶೃಂಗಾರ್ ಜೊತೆಗೆ ಈ ಥರ ಕಮಿಟ್ ಆಗಿದ್ದಾಳೆ ಅನ್ನೋ ವಿಷಯನ ಅವನು ಯಾರಿಗೂ ಹೇಳಿರಲಿಲ್ಲ. ಬಟ್ ಅವಳಿಂದ ದೂರ ಆಗೋಕ್ಕೆ ಏನೇನು ಮಾಡಬೇಕಿತ್ತೋ ಅದನ್ನೆಲ್ಲ ಮಾಡ್ತಿದ್ದ. ಹೀಗೆ ಒಂದಿನ ಶ್ರೀ ಮತ್ತು ಶೃಂಗಾರ್ ಇರುವಂಥ ಒಂದು ವಿಡಿಯೋ ಕೇಶವ್ ಅವರ ಕೈ ಸೇರಿತು. ಕೇಶವ್ ಅವರಿಗೆ ದೊಡ್ಡ ಶಾಕಿಂಗ್ ವಿಷಯ. ಮಗನನ್ನು ಮಾತಾಡೋಕ್ಕೆ ಕರೆದು, ನಿನ್ನ ಮತ್ತು ಶ್ರೀ ಸಂಬಂಧ ಹೇಗಿದೆ ಎಂದರು ಗಂಭೀರವಾಗಿ. ವಿರಾಟ್, ಹೇಗಿದೆ ಅಂದರೆ ಇಬ್ಬರೂ ಚೆನ್ನಾಗಿದ್ದೀವಿ, ಸ್ವಲ್ಪ ಸಮಯ ಬೇಕು ಇಬ್ಬರೂ ಅರ್ಥ ಮಾಡ್ಕೊಳ್ಳೋಕ್ಕೆ ಎಂದು ಯಾವುದೇ ಭಾವನೆಗಳಿಲ್ಲದೆ ಮಾತಾಡಿದ್ದನ್ನು ನೋಡಿದ ಕೇಶವ್ ಅವರು ವಿರಾಟ್ ಕೆನ್ನೆಗೆ ಹೊಡೆದ್ರು. ವಿರಾಟ್ ಡ್ಯಾಡ್ ಎಂದ ಗೊಂದಲದಲ್ಲಿ. ಅವನಿಗೆ ಎಲ್ಲಿ ಅವಳ ಫೋಟೋ ನೋಡಿದಾರೋ ಎಂದು ಯೋಚಿಸುವಾಗಲೇ ಕೇಶವ್ ಅವರು ಒಂದು ವಿಡಿಯೋನ ಅವನ ಮುಂದೆ ಹಿಡಿದ್ರು. ಅದರಲ್ಲಿ ಶ್ರೀ ಮತ್ತು ಶೃಂಗಾರ್ ಇಬ್ಬರು ತುಂಬ ಕ್ಲೋಸ್ ಆಗಿ ಇರುವಂಥ ಪರ್ಸ್ನಲ್ ವಿಡಿಯೋ ಇತ್ತು. ವಿರಾಟ್ ಬಾಯಿ ಕೊಳ್ಕೊಂಡು ನಿಂತ. ಕೇಶವ್ ಅವರು, ಏನಿದು, ಏನೋ ಇದು, ಯಾರೋ ಮೂರನೇವರು ಈಗ ನನಗೆ ಕಳಿಸಿದ್ದಾರೆ ಅಂದರೆ ಈ ವರ್ತನ್ ಫ್ಯಾಮಿಲಿ ಮರ್ಯಾದೆ ಎಲ್ಲಿಗೆ ಬಂದಿದೆ ಎಂದು ಒಮ್ಮೆಲೆ ಹೌಹಾರಿದ್ರು. ವಿರಾಟ್ಗೂ ಇವರು ಇಷ್ಟು ಮುಂದುವರೆದಿದ್ದಾರಾ ಎನ್ನಿಸಿ ಕೋಪ ಬಂದು ತನ್ನ ತಂದೆ ಮುಂದೆ, ಡ್ಯಾಡ್ ನಾನು ನೋಡ್ಕೋತೀನಿ ಎಂದು ಕೋಪದಲ್ಲಿ ಹೊರಗೋಗ್ತಾನೆ. ಅದೇ ಕೋಪದಲ್ಲಿ ಶ್ರೀ ತಂದೆಗೆ ಕಾಲ್ ಮಾಡಿ, ಇದೇನಾ ನಿನ್ನ ಮಗಳಿಗೆ ಕಲಿಸಿರೋ ಬುದ್ಧಿ ಎಂದು ಬಾಯಿಗೆ ಬಂದಂತೆ ಬೈದಿದ್ದ ವಿರಾಟ್. ಜೊತೆಗೆ ವಿಡಿಯೋನ ಪ್ರೂಫ್ ಸಮೇತ ಕಳಿಸಿದ್ದ. ಮನೆಯಲ್ಲಿ ಕೇಶವ್ ಅವರು ಮತ್ತೆ ವಿರಾಟ್ ಶಾರದವರು ಶ್ರೀನ ಕರೆದು, ಈ ಮನೆಯ ಮರ್ಯಾದೆನ ಕಳೀತಿದ್ಯಾ ಎಂದರು. ಶ್ರೀಗೂ ಇದು ಶಾಕಿಂಗ್ ವಿಷಯನೇ. ಅವಳು ಅಳುತ್ತಾ ಇಲ್ಲ ಇಲ್ಲ ಎಂದಳು ಅಳುತ್ತಾ. ಶೃಂಗಾರ್ನು ಕರೆದಿದ್ದ ಕೇಶವ್ ಅವರು ಅವನಿಗೂ ಒಂದು ಬಾರಿಸಿ, ಮದುವೆ ಆಗಿರುವ ಹುಡುಗಿ ಜೊತೆಗೆ ಹೀಗೆ ಥೂ ಎಂದು ಬೈದ್ರು. ಕೇಶವ್ ಅವರು ಕೋಪದಲ್ಲಿ ಶ್ರೀ ಮುಂದೆ ನಿಂತು, ನೀನು ತುಂಬ ಮರ್ಯಾದಸ್ಥ ಮನೆಯ ಹುಡುಗಿ ಅಂತ ತಿಳಿದಿದೆ, ಆದರೆ ಗಂಡನಿಗೆ ಮೋಸ ಮಾಡಿ ಹೀಗೆ ಇನ್ನೊಬ್ಬನ ಜೊತೆ ಹೋಗೋ ಬದಲು ಎಲ್ಲಾದರೂ ಹೋಗಿ ಸಾಯಿ ಎಂದರು ಕೋಪದಲ್ಲೇ. ಶ್ರೀ, ಇಲ್ಲ ನಾನೇನು ತಪ್ಪು ಮಾಡಿಲ್ಲ ಸರ್ ಎಂದು ಶೃಂಗಾರ್ ಕಡೆ ನೋಡಿ, ಹೇಳೋ ನಮ್ಮಿಬ್ರ ಮಧ್ಯೆ ಏನೂ ಇಲ್ಲ ಅಂತ ಹೇಳೋ ಎಂದು ಶೃಂಗಾರ್ ಕಾಲರೆಳೆದು ಎಳೆದಾಡ್ತಿದ್ಲು ಅಳುತ್ತಾ. ಬಟ್ ಶೃಂಗಾರ್, ಪ್ಲೀಸ್ ಶ್ರೀ, ಇನ್ನು ಎಷ್ಟು ದಿನ ನಮ್ಮಿಬ್ಬರ ಗುಟ್ಟು ಗುಟ್ಟಾಗಿರೋಕೆ ಸಾಧ್ಯ? ಯಾವತ್ತಾದರೂ ಒಂದಿನ ಅದು ಗೊತ್ತಾಗಲೇಬೇಕಿತ್ತು ಎಂದ. ಶ್ರೀಗೆ ಆ ಮಾತು ಕೇಳಿ ಭೂಮಿನೇ ಬಾಯಿ ತೆರೆದಂತೆ ಆಯಿತು. ಶ್ರೀ ಶಾಕ್ನಲ್ಲೇ, ಇಲ್ಲ ಇವನು ಹೇಳ್ತಿರೋದು ಸುಳ್ಳು, ನಾನೇನು ತಪ್ಪು ಮಾಡಿಲ್ಲ ಎಂದು ಕೈ ಮುಗಿದು ಕೇಳಿದ್ದು ಅಲ್ಲದೆ ಕೇಶವ್ ಅವರ ಕಾಲೆಳೆದು, ನಾನು ಏನು ತಪ್ಪು ಮಾಡಿಲ್ಲ ಸರ್ ಎಂದವಳು ಕೋಪದಲ್ಲೇ ನಿಂತಿದ್ದ ವಿರಾಟ್ ಕಾಲು ಕೂಡ ಹಿಡಿದು, ಪ್ಲೀಸ್ ನನ್ನ ನಂಬಿ, ಇವನೇ ನನ್ನ ಬಲವಂತ ಮಾಡೋಕೆ ನೋಡಿದ್ದು, ಇವನೇ ನನ್ನ ಹತ್ರ ಮಿಸ್ಬಿಹೇವ್ ಮಾಡಿದ್ದು, ಹೀಗೆ ನನ್ನ ಜೊತೆ ತುಂಬ ಸಲ ನಡ್ಕೊಂಡಿದ್ದಾನೆ, ಆದರೆ ಯಾವತ್ತೂ ನಾನು ತಪ್ಪದಾರಿ ತುಳಿದಿಲ್ಲ, ನನ್ನ ನಂಬಿ, ದೇವ್ರಾಣೆ ನಾನೇನು ಮಾಡಿಲ್ಲ ಎಂದಳು ಅಳುತ್ತಾ. ವಿರಾಟ್ ದವಡೆ ಬಿಗಿದು, ಹೋ ಹೌದಾ, ಹಾಗಾದರೆ ಅದನ್ನು ನಮ್ಮ ಹತ್ರ ಯಾಕೆ ಹೇಳಿಲ್ಲ ಎಂದ. ತಕ್ಷಣ ಶ್ರೀ, ಅದು ನಿಮಗೆ ಇವನ ಮೇಲಿರೋ ನಂಬಿಕೆಗೆ ನಾನು ಹೇಳಿದ್ರು ಎಲ್ಲಿ ನಂಬಲ್ವು ಅಂತ ಹೇಳಿಲ್ಲ ಎಂದಳು. ವಿರಾಟ್ ತುಟಿ ಕೊಂಕಿಸಿ, ನೀನು ಬರ್ಕೊಟ್ಟಿರೋ ಲೆಟರ್, ನಿನ್ನ ಬುಕ್ನಲ್ಲಿ ಇರುವ ನಿಮ್ಮಿಬ್ಬರ ಫೋಟೋ, ಅದನ್ನೆಲ್ಲ ನೋಡಿ ನಂಬ್ದಿರೋಕೆ ನಾನೇ ದಡ್ಡ ಅಲ್ಲ ಕಣೆ, ಆಗಲೇ ಮನೆಯಿಂದ ಹೊರಗಾಕಿವೆ, ಆದರೆ ನಿನಗೂ ನಿನ್ನ ಲೈಫ್ ಇದೆ ಅಂತ ಬಿಟ್ಟೆ, ಯಾಕಂದರೆ ನಿನಗೆ ಡಿವೋರ್ಸ್ ಕೊಡ್ತಿದ್ದೆ, ನಿನಗೆ ನನ್ನ ಲೈಫ್ನಲ್ಲಿ ಯಾವುದೇ ಜಾಗ ಇಲ್ಲ ಎಂದವನು ಡೈವರ್ಸ್ ಪೇಪರ್ನ ತಂದು ಅವಳ ಮುಖದ ಮೇಲೆ ಎಸೆದು ಸೈನ್ ಮಾಡೆ ಎಂದ.
ಅಸಹಾಯಕಳಾಗಿ ನಿಂತಿದ್ದ ಶ್ರೀಗೆ ಯಾರ ಆಸರೆ ಇಲ್ಲ, ಯಾರೂ ನಂಬುವಂಥ ಪರಿಸ್ಥಿತಿನಲ್ಲೂ ಇಲ್ಲ ಅಂತ ತಿಳಿತು. ಕೊನೆಗೆ ಅವನು ಬಿಸಾಕಿದ್ದ ಡೈವರ್ಸ್ ಪೇಪರ್ ತಗೊಂಡು ನೋಡಿದ್ಲು. ಅದರಲ್ಲಿ ವಿರಾಟ್ ಇನ್ನೂರು ಕೋಟಿ ಪರಿಹಾರ ಬರೆದಿದ್ದ, ಜೊತೆಗೆ ಒಂದು ಬಂಗಲೆ, ಕಾರ್ ಬರೆದಿದ್ದ. ಅದನ್ನು ನೋಡುತ್ತಿದ್ದವಳನ್ನ ನೋಡಿದ ವಿರಾಟ್, ಇನ್ನೂ ಏನಾದರೂ ಬೇಕು ಅಂದರೆ ಇದರಲ್ಲಿ ಬರಿ, ಅದನ್ನು ಹ್ಯಾಡ್ ಮಾಡಿಸ್ತೀನಿ ಎಂದು ನಾಳೆ ಸೈನ್ ಮಾಡಿ ಹೋಗ್ತಿರೋ ಎಂದು ಎಲ್ಲರೂ ಅವರವರ ಪಾಡಿಗೆ ಹೋಗುವಾಗ ವಿರಾಟ್ ಅಲ್ಲೇ ಇದ್ದಂಥ ಶೃಂಗಾರ್ ಕಡೆ ನೋಡಿ, ನಿನ್ನ ಮೊದಲಿಂದನೂ ನೋಡಿದ್ದೀನಿ, ಯಾವತ್ತೂ ನೀನು ತಪ್ಪು ಮಾಡ್ದವನಲ್ಲ, ಈಗ ತಪ್ಪು ಮಾಡಿದ್ಯಾ ಅಂದರೆ ಅದೇ ಕಾರಣ ಇವಳೆ ಅಂತ ಗೊತ್ತು. ಆದರೆ ನಿನ್ನ ನನ್ನ ಫ್ರೆಂಡ್ಶಿಪ್ ಕಟ್, ನನ್ನ ಕಣ್ಣೆದುರು ಬರಬೇಡ, ಗೆಟ್ ಲಾಸ್ಟ್, ಆ ನಿನ್ನ ಸೋ ಕಾಲ್ಡ್ ಪ್ರೇಯಸಿನ ಕರ್ಕೊಂಡು ಹೋಗ್ಬಿಡು ಎಂದ ಕೋಪದಲ್ಲೇ. ವಿರಾಟ್ ದುಡುಕಿ ಮಾಡಿದ ತಪ್ಪಿಗೆ ದೊಡ್ಡ ಬೆಲೆನೇ ತಪ್ಪಬೇಕಾಗತ್ತೆ. ಮುಂದೆ ಶ್ರೀದಾರಿ ಯಾವುದು? ಮುಂದಿನ ಎಪಿಸೋಡ್ಗಳಲ್ಲಿ ನೋಡೋಣ. ಎಂದಿನಂತೆ ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.